ಇವತ್ತು ನಾನು ಗಿಣ್ಣದ ಹಾಲಿನಿಂದ ಮಾಡ್ತಕ್ಕಂಥ ಗಿಣ್ಣನ್ನು ತಯಾರು ಮಾಡ್ತಾ ಇದ್ದೀನಿ. ಅದರಲ್ಲಿ ಅತಿ ಹೆಚ್ಚಾಗಿ ಕೊಲೆಸ್ಟ್ರಾಲ್ ಇರೋದ್ರಿಂದ ಇದು ತುಂಬ ನ್ಯೂಟ್ರಿಷಿಯಸ್ ಅನ್ನೋ ಫುಡ್ಡು. ಅದನ್ನು ಹೇಗೆ ಮಾಡೋದು ಅಂತ ನಾನೀಗ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ. ಈಗ ನಾನು 125 ml ಅಷ್ಟು ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. 60 ml ಅಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. 85 ml. ಈಗ ನಾನು 125 ml ಅಷ್ಟು ಗಿಣ್ಣದ ಹಾಲನ್ನು ಹಾಕ್ಕೊಳ್ತಿದ್ದೀನಿ. ಮೊದಲನೇ ಬಾರಿಗೆ ಹಸು ಕರು ಹಾಕಿದಾಗ ಬಂದಿರತಕ್ಕಂಥ ಹಾಲು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಮಾಮೂಲಾಗಿ ಸಿಗ್ತಕ್ಕಂಥ ನಂದಿನಿ ಹಾಲು, ಇದನ್ನು 3 ಕಪ್ನಷ್ಟು ಹಾಕ್ಕೊಳ್ತಾ ಇದ್ದೀನಿ. 125 ml, 25 ml. So 3 cup ನಾನು ಹಾಲನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ಈ 125 ಇಂಟು 3 ಅಂದರೆ 375 ml. 375 ml ಅಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ, ನಂದಿನಿ ಹಾಲನ್ನು. ಈಗ ನಾವು ಬೆಲ್ಲ ಮತ್ತು ಗಿಣ್ಣದ ಹಾಲು ಮತ್ತು ಮಾಮೂಲು ಹಾಲನ್ನು ಚೆನ್ನಾಗಿ ಕರಗಿಸ್ಕೊಳ್ಬೇಕು. ಹೀಗೆ ಬೆಲ್ಲ ಮತ್ತು ಹಾಲನ್ನು ಚೆನ್ನಾಗಿ ಕರಗಿಸ್ಕೊಂಡು ಸೋಸ್ಕೊಳ್ಬೇಕಾಗತ್ತೆ. ಬೆಲ್ಲಲ್ಲಿರ್ತಕ್ಕಂಥ ಕಸ ಅಥವಾ ಹಾಲಲ್ಲಿ ಏನಾದರೂ ಹಸುವಿನ ಸಣ್ಣ ಸಣ್ಣ ಕೂದಲು ಈ ಥರದ್ದು ಏನಾದರೂ ಇದ್ದರೆ ಸೋಸ್ಕೊಳ್ಳೋದು ತುಂಬ ಉಪಯುಕ್ತ. ಸೋಸ್ಕೊಂಡ ನಂತರ ನಾನು ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿ ಹಾಕ್ಕೊಂಡು ಸ್ವಲ್ಪ ಅದನ್ನು ಈಗ ಚೆನ್ನಾಗಿ ಕದಡ್ಬಿಟ್ಟು ಇಡ್ಲಿ ಕುಕ್ಕರಲ್ಲಿ ಇಟ್ಬಿಟ್ಟು ಬೇಯಿಸ್ಕೊಳ್ಬೇಕು. ಇಡ್ಲಿ ಕುಕ್ಕರಲ್ಲಿ ಇಟ್ಬಿಟ್ಟು 10ರಿಂದ 15 ನಿಮಿಷ ಕಾಲ ಅದನ್ನು ಮುಚ್ಚುಳವನ್ನು ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು. ಈಗ ಸ್ಟವ್ ಆಫ್ ಮಾಡಿಕೊಂಡು ಮುಚ್ಚಳ ತೆಗಿತಾ ಇದ್ದೀನಿ. ಗಿಣ್ಣ 15ರಿಂದ 17 ನಿಮಿಷ ಬೆಂದಿದೆ. ಗಿಣ್ಣ ಈಗ ರೆಡಿಯಾಗಿದೆ. ಸೊ ಗಿಣ್ಣನ್ನು ಯಾವಾಗಲೂ ತಣದ ಮೇಲೆ ಸರ್ವ್ ಮಾಡ್ಕೋಬೇಕು. ಓಕೆ, ಈಗ ಗಿಣ್ಣ ರೆಡಿ ಆಗಿದೆ. ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕಟ್ ಮಾಡಿಕೊಂಡು ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ ಈ ಥರ. ಈಗ ಗಿಣ್ಣ ರೆಡಿಯಾಗಿದೆ. ಸೊ ನೀವು ಮನೇಲಿ ಇದೇ ಥರ ಮಾಡಿ ಟೇಸ್ಟ್ ಮಾಡಿ ನೋಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.